ಹಾಯ್ ಎಲ್ಲರಿಗೂ Kavitha Kirana Lokaಕ್ಕೆ ಸ್ವಾಗತ. ದೀಪಾವಳಿಯ ಸಮಯದಲ್ಲಿ ನಾವು ಯಮದೀಪಾರಾಧನೆಯನ್ನು ಮಾಡ್ತೀವಿ. ಈ ಯಮದೀಪಾರಾಧನೆ ಮಾಡುವವರು ಯಾವ ರೀತಿ ನಿಯಮಗಳನ್ನ ನಾವು ಪಾಲಿಸಬೇಕು, ಮತ್ತು ಈ ದೀಪವನ್ನು ಯಾರು ಹಚ್ಚಬೇಕು, ಯಾರು ಹಚ್ಚಬಾರ್ದು, ಮತ್ತು ಈ ದೀಪವನ್ನು ಆರಾಧನೆಯನ್ನು ಮಾಡಬೇಕಾದ್ರೆ ನಾವು ಮೂರು ಬತ್ತಿಗಳನ್ನ ನಾವು ಉಪಯೋಗಿಸ್ಕೊಂಡು ಮಾಡ್ತೀವಿ. ಈ ಮೂರು ಬತ್ತಿಯನ್ನು ಹಾಕುವುದರಿಂದ ಆಗುವಂಥ ಪ್ರಯೋಜನಗಳೇನು, ಹಾಗೆಯೇ ಯಾವ ಸಮಯದಲ್ಲಿ ಇದನ್ನು ಆರಾಧನೆಯನ್ನು ಮಾಡಬೇಕು, ವಿಶೇಷವಾಗಿ ಯಾವ ದಿನದಲ್ಲಿ ದೀಪಾರಾಧನೆ ಮಾಡಬೇಕು ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಾನು ವಿಡಿಯೋ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ಈ ಯಮದೀಪಾರಾಧನೆಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ದೀಪಾವಳಿಯ ಸಮಯದಲ್ಲಿ ನಾವು ತ್ರಯೋದಶಿ ದಿನದಂದು ನಾವು ಈ ಯಮದೀಪಾರಾಧನೆಯನ್ನು ಮಾಡ್ತೀವಿ. ತ್ರಯೋದಶಿ ದಿನದಂದು ಈ ಯಮದೀಪಾರಾಧನೆ ಮಾಡೋದಕ್ಕೆ ತುಂಬಾ ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ನಾವು ಯಮದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಒಂದು ಕುಬೇರ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ನಾವು ಈ ಥರ ಒಂದು ಪ್ಲೇಟನ್ನು ಇಡಬೇಕಾಗುತ್ತೆ. ನೀವು ಪ್ಲೇಟ್ ಇಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಮಣೆಯನ್ನು ಇಟ್ಟು ಅದ್ರ ಮೇಲೆ ನೀವು ಕುಬೇರ ರಂಗೋಲಿಯನ್ನು ಹಾಕಿ ಕೂಡ ನೀವು ಪೂಜೆ ಮಾಡ್ಕೊಬೋದು. ಹಾಗೆಯೇ ನಾನಿಲ್ಲಿ ಒಂದು ಮಣೆಯನ್ನಿಟ್ಟು ಅದ್ರ ಮೇಲೆ ಕುಬೇರ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ಒಂದು ಈ ಥರ ಪ್ಲೇಟನ್ನು ಇಟ್ಟಿದ್ದೀನಿ. ಈ ಪ್ಲೇಟ್ಗೂ ಕೂಡ ನಾನು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೊಂಡಿದ್ದೀವಿ. ಯಾವುದೇ ಒಂದು ಶುಭ ಕಾರ್ಯಗಳಾಗಿರ್ಬೋದು ಅಥವಾ ಕೆಲಸ ಆಗಿರ್ಬೋದು ಅಥವಾ ಪೂಜೆ ಪುನಸ್ಕಾರ ವ್ರತಗಳಾಗಿರ್ಬೋದು, ನಾವು ಅರಿಶಿಣ ಕುಂಕುಮದಿಂದ ಶುರು ಮಾಡಬೇಕಾಗುತ್ತೆ. ಆದ್ದರಿಂದ ನಾವು ಇಟ್ಟಿರುವಂಥ ಪ್ಲೇಟ್ಗೆ ನಾನಿಲ್ಲಿ ಅರಿಶಿಣ ಕುಂಕುಮ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಕೆಲವೊಬ್ಬರು ಇದಕ್ಕೆ ಉಪ್ಪನ್ನು ಕೂಡ ಬಳಸ್ಕೊತಾರೆ. ನಾನಿಲ್ಲಿ ಅಕ್ಕಿಯನ್ನು ಹಾಕಿದ್ದೀನಿ. ಅದ್ರ ಮೇಲೆ ಅಕ್ಕಿ ಮೇಲೆ ಎರಡು ವೀಳ್ಯದೆಲೆಯನ್ನು ಇಟ್ಟು ಅದ್ರ ಮೇಲೂ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಯಾಕಂದರೆ ಎಣ್ಣೆ ಸೋರಬಾರ್ದು ಅಂತ ಈ ಥರ ಮಾಡಬೇಕು. ಅದ್ರ ಮೇಲೆ ನಾನಿಲ್ಲಿ ಎಳ್ಳೆಣ್ಣೆ ಹಾಕಿ ಒಂದು ದೀಪವನ್ನು ಇಟ್ಟು ಮೂರು ಬತ್ತಿಯನ್ನು ಹಾಕಿದ್ದೀನಿ. ಒಂದೊಂದು ಬತ್ತಿಗೂ ಎರಡೆರಡು ಬತ್ತಿನ ಹಾಕಬೇಕು. ಮೂರು ಬತ್ತಿಯನ್ನು ಹಾಕಿ ನಾವು ಈ ಯಮ ದೀಪಾರಾಧನೆಯನ್ನು ಮಾಡುವ ಪ್ರಯೋಜನವೇನು, ಉದ್ದೇಶವೇನು ಅಂತ ತಿಳ್ಕೊಳ್ಳೋದಾದರೆ, ನಾವಿಲ್ಲಿ ಒಂದು ಬತ್ತಿಯನ್ನು ಹಾಕುವ ಉದ್ದೇಶ ಯಮನ ಒಂದು ಆಶೀರ್ವಾದ ಪಡೆಯೋದ್ರಿಂದ. ಅಂದರೆ ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಮೃತ್ಯುವಿನ ಶಬ್ದ ನಮ್ಮ ಮನೆಗೆ ಕೇಳಿಸ್ತಲೇ ಇರಲಿ, ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ಒಂದು ಅಕಾಲಿಕ ಮರಣ ಆಗಬಾರ್ದು, ಎಲ್ಲರಿಗೂ ಕೂಡ ಒಂದು ಆರೋಗ್ಯ ಆಯಸ್ಸನ್ನು ಕೊಡು ಅಂತ ನಾವು ಯಮರಾಯನ ಹತ್ರ ನಾವು ಕೇಳಿಕೊಂಡು ನಾವು ಈ ದೀಪವನ್ನು ಹಚ್ತೀವಿ ಒಂದು ಬತ್ತಿಯಿಂದ. ಹಾಗೆಯೇ ಎರಡನೇ ಬತ್ತಿ ಯಾಕೆ ಹಾಕ್ತೀವಿ ಅಂತಂದರೆ ಒಂದು ಪಿತೃಗಳ ಆಶೀರ್ವಾದ ನಮಗೆ ಸಿಗಲಿ ಅಂತ ನಾವಿಲ್ಲಿ ಇದನ್ನು ಹಚ್ತೀವಿ. ಅಂದರೆ ಪಿತೃಗಳಿಗೆ ಒಂದು ದಾರಿ ದೀಪವಾಗಲಿ ಅಂತ ಇದನ್ನು ಹಚ್ಚೋದು. ಹಾಗೆಯೇ ಮೂರನೇ ಬತ್ತಿ ಯಾಕಂದರೆ ಅಷ್ಟೈಶ್ವರ್ಯಕ್ಕಾಗಿ ಒಂದು ಈ ಬತ್ತಿಯನ್ನು ನಾವು ಹಾಕ್ತೀವಿ. ಅಂದರೆ ನಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಹೆಚ್ಚು ಮಾಡಿಕೊಡಪ್ಪ, ನೋವು ಸಂಕಟಗಳನ್ನ ದೂರ ಮಾಡಿ ನಮಗೆ ಸುಖ ಸಂತೋಷ ಅಷ್ಟೈಶ್ವರ್ಯ ಕೊಡು ಅಂತ ನಾವು ಈ ಬತ್ತಿಗಳಿಂದ ಹಚ್ಚುವಂಥ ಯಮದೀಪಾರಾಧನೆಯನ್ನು ಮಾಡ್ತೀವಿ. ಹಾಗೆಯೇ ಈ ಯಮದೀಪಾರಾಧನೆಯನ್ನು ಈ ದೀಪವನ್ನು ಹಚ್ಚುವವರು ಮನೆಯಿಂದ ಹೊರಗಡೆ ಹೋಗಿ ಹಚ್ಚಬೇಕು. ಅಂದರೆ ಹೊಸ್ತಿಲಿನಿಂದ ಹೊರಗಡೆ ಹಚ್ಚುವಂಥ ದೀಪ ಇದು. ಯಾವುದೇ ಕಾರಣಕ್ಕೂ ಈ ಯಮದೀಪವನ್ನು ಮನೆ ಒಳಗೆ ಹಚ್ಚುವುದಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳ್ಬೋದು. ಯಾರು ಕೂಡ ಹಚ್ಚಬಾರ್ದು. ಈ ಥರ ನಾವು ಮನೆ ಒಳಗಡೆ ಹಚ್ಚಿದ್ರೆ ಯಮನನ್ನು ಮನೆಗೆ ಆಹ್ವಾನ ಮಾಡಿದಂತಾಗುತ್ತೆ. ಆದ್ದರಿಂದ ಹೊಸ್ತಿಲಿಂದ ಹೊರಗೆ ಇದನ್ನು ಮಾಡಬೇಕು. ವಿಶೇಷವಾಗಿ ಈ ದೀಪವನ್ನು ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿ ಹಚ್ಚಬೇಕು. ಅಂದರೆ ಯಾವುದೇ ಕಾರಣಕ್ಕೂ ಇದನ್ನು ಯಾವ್ಯಾವ ದಿಕ್ಕಲ್ಲೋ ಹಚ್ಚಬಾರ್ದು. ಗೊತ್ತಿಲ್ಲ ಅಂದರೆ ದಯವಿಟ್ಟು ಎಲ್ಲ ತಿಳ್ಕೊಂಡು ಹಚ್ಚಿ. ಯಾಕಂದರೆ ಯಾರೋ ಹಚ್ತಾ ಇದ್ದಾರೆ ನಾವು ಹಚ್ಚಬೇಕು ಅಂತ ಹಚ್ಚಕ್ಕೆ ಹೋಗ್ಬೇಡಿ. ಈ ದೀಪನ ದಕ್ಷಿಣ ದಿಕ್ಕಿನ ಹತ್ರ ಮುಖ ಮಾಡಿ ಇಡಬೇಕು. ಅಥವಾ ದಕ್ಷಿಣ ದಿಕ್ಕಿಗೆ ಹೋಗಿ ಹಚ್ಚಿದ್ರು ತುಂಬ ಒಳ್ಳೆಯದು. ಅಥವಾ ನಿಮ್ಗೆ ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂತಂದರೆ ನಿಮ್ಮ ಮನೆ ಮುಂದೆನೇ ಅಂದರೆ ಸ್ವಲ್ಪ ಪ್ಯಾಸೇಜ್ ಇರುತ್ತಲ್ಲ, ಅಲ್ಲಿ ಆ ದೀಪ ದಕ್ಷಿಣ ದಿಕ್ಕಿಗೆ ಉರಿಯೋ ಥರ ಮುಖ ಮಾಡಿ ಇಟ್ಟರೆ ಸಾಕು. ಹಾಗೆಯೇ ಈ ದೀಪವನ್ನು ಯಾರು ಹಚ್ಚಬಾರ್ದು. ಯಾರು ಹಚ್ಚಬೇಕು ಅಂದರೆ ಆರೋಗ್ಯವಾಗಿ ಯಾರು ಇರ್ತಾರೋ ಅಂಥವ್ರು ಹಚ್ಚಿ. ಅನಾರೋಗ್ಯದಿಂದಿರೋರು ಅಥವಾ ವಯಸ್ಸಾಗಿರೋರು ಈ ಥರ ಯಾರೂ ಹಚ್ಚಬೇಡ್ರಿ. ಹಾಗೂ ಗರ್ಭಿಣಿಯರು ಕೂಡ ಇದು ಹಚ್ಚಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ಇದೆಲ್ಲ ಹಚ್ಬೋದು. ಯಾಕಂದರೆ ಹುಟ್ಟುವಂಥ ಮಕ್ಕಳು ಆರೋಗ್ಯವಾಗಿ ಮತ್ತು ಒಂದು ದೀರ್ಘಾಯುಷ್ಯವಾಗಿ ಬಾಳಲಿ ಅಂತ ಬೇಡ್ಕೊಂಡು ಈ ದೀಪವನ್ನು ಹಚ್ಬೋದು. ಹಾಗೆಯೇ ಈ ದೀಪವನ್ನು ಹಚ್ಬೇಕಾದ್ರೆ ಮನೆಯಿಂದ ಹೊರಗಡೆ ಹಚ್ಚಬೇಕು. ನಾನು ಇವೆಲ್ಲ ಹೇಳ್ತಿರೋದು ಈ ದೀಪವನ್ನು ಹಚ್ಚಬೇಕಾದ್ರೆ ಪಾಲಿಸುವಂಥ ನಿಯಮಗಳು. ಈ ಯಮ ದೀಪವನ್ನು ಹಚ್ಚುವುದರ ತುಂಬ ಮುಖ್ಯವಾದ ಉದ್ದೇಶ ಅಂದರೆ ಗಂಡನ ಆರೋಗ್ಯ ಆಯಸ್ಸಿಗಾಗಿ ಈ ದೀಪವನ್ನು ಹಚ್ತಾರೆ. ಹಾಗೆಯೇ ಒಂದು ಕುಟುಂಬದಲ್ಲಿ ಗಂಡನ ಪಾತ್ರ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾಗಿನೇ ಈ ಯಮದೀಪಾರಾಧನೆಯನ್ನು ಯಮನ ಹತ್ರ ನಾವು ಬೇಡ್ಕೊಂಡು ನಮ್ಮ ಗಂಡ ಮತ್ತು ಮಕ್ಕಳಿಗೆ ಒಂದು ಆರೋಗ್ಯ ದೀರ್ಘಾಯುಷ್ಯವನ್ನು ಕೊಡುವಂತ ಕೇಳ್ಕೊಂತ ಈ ದೀಪವನ್ನು ಆರಾಧನೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತದೆ. ನೀವು ಕೆಲವೊಂದು ಕುಟುಂಬದಲ್ಲಿ ನೋಡಿರ್ಬೋದು, ತುಂಬ ಚಿಕ್ಕ ವಯಸ್ಸಿನಲ್ಲೇ ಮರಣವನ್ನು ಹೊಂದಿರ್ತಾರೆ. ಹೆಚ್ಚಿನ ಮಟ್ಟಿಗೆ ಅಂದರೆ ಗಂಡಂದಿರ ಸಾವನ್ನು ಅಪ್ಪುವಂಥ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಅಂಥವರು ಅಂದರೆ ಯಾವುದೇ ಒಂದು ಮನೆಯಾಗಿರಲಿ, ಒಂದು ಗಂಡನ ಆರೋಗ್ಯ ಆಯಸ್ಸಿಗಾಗಿ ಈ ಯಮನ ದೀಪಾರಾಧನೆಯನ್ನು ಮಾಡೋದ್ರಿಂದ ಒಂದು ಅಕಾಲಿಕ ಮರಣದಿಂದ ತಪ್ಪಿಸ್ ತಪ್ಪಿಸಿಕೊಳ್ಬಹುದು ಅಂತಲೇ ಹೇಳ್ಬೋದು. ಅಂದರೆ ಅಪಮೃತ್ಯು ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ನಡೆಯದಿರಲಿ ಅಂತ ಹೇಳಿ ಅಪಮೃತ್ಯುವಿಂದ ತಪ್ಪಿಸಿಕೊಳ್ಳಲು ಈ ಯಮ ದೀಪಾರಾಧನೆಯನ್ನು ಮಾಡೋದು ತುಂಬಾ ಬಹಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಧನತ್ರಯೋದಶಿ ಎಂದು ಅಂದರೆ ನವೆಂಬರ್ ಹತ್ತನೇ ತಾರೀಕು ಶುಕ್ರವಾರ ಧನತ್ರಯೋದಶಿ ಇರೋದ್ರಿಂದ ನೀವು ಸಾಯಂಕಾಲ ಐದು ಗಂಟೆ ನಲವತ್ತು ನಿಮಿಷದಿಂದ ನೀವು ಏಳು ಗಂಟೆ ನಲವತ್ತು ನಿಮಿಷದ ಒಳಗಡೆ ದೀಪಾರಾಧನೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ ಈ ದೀಪನ ಇಡೀ ನೈಟು ಹಚ್ಚಿ ಇರಬೇಕು, ಉರಿಬೇಕು ಇದು ದೀಪ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಮಳೆ ಗಾಳಿಯ ಸನ್ನಿವೇಶ ಇರೋದ್ರಿಂದ ಹಚ್ಚೋದಕ್ಕೆ ಅಂದರೆ ಇಡೀ ನೈಟ್ ಉರ್ಸೋದಕ್ಕೆ ಸಾಧ್ಯ ಆಗಲ್ಲ. ಅಂಥವ್ರು ಒಂದು ಹತ್ತು ಗಂಟೆವರೆಗನಾರು ಅಂದರೆ ನೀವು ಬಾಗ್ಲಾಕಿ ಮಲ್ಕೊತೀರಾ ಅಲ್ಲಿವರೆಗನಾದರೂ ಸರಿ ಈ ದೀಪನ ಉರಿಯೋ ಥರ ನೀವು ನೋಡ್ಕೊಬೇಕು. ಆ ಥರ ಮಾಡೋದ್ರಿಂದ ಒಂದು ಮನೆಯಲ್ಲಿ ಒಂದು ಗಂಡನಿಗೆ ಯಾವುದೇ ರೀತಿ ಗಂಡ ಅಥವಾ ಮಕ್ಕಳಿಗೆ ಒಂದು ಗಂಡಾಂತರ ಒಂದು ಸನ್ನಿವೇಶ ಇದ್ರೂ ಕೂಡ ಕೇಡು ಕೆಡುಕುಗಳು ಆಗುವ ಒಂದು ಜೀವನದಲ್ಲಿ ಸಾಧ್ಯತೆ ಇದ್ದರೂ ಕೂಡ ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ಪಾರಾಗ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದಲೇ ಈ ಯಮ ದೀಪಾರಾಧನೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಿ. ಇನ್ನೊಂದು ತುಂಬಾನೇ ಮುಖ್ಯವಾದ ವಿಚಾರ ಅಂದರೆ ಈ ದೀಪವನ್ನು ಯಾರು ಹಚ್ತಾರೋ ಅವರು ಯಾವುದೇ ಕಾರಣಕ್ಕೂ ದೀಪದ ಮುಂದೆ ನಿಂತು ಯಾವುದೇ ಕಾರಣಕ್ಕೂ ಹಚ್ಚಬೇಡಿ. ಹಿಂದೆಯಿಂದ ನೀವು ಈ ದೀಪದ ಹಿಂದೆ ನಿಂತು ನೀವು ಪೂಜೆಯನ್ನಾಗಿರ್ಬೋದು, ಅಲಂಕಾರವನ್ನಾಗಿರ್ಬೋದು ಮಾಡಬೇಕು. ಮತ್ತು ಹಚ್ಚಬೇಕಾದ್ರೂ ಅಷ್ಟೇ ದೀಪದ ಹಿಂದಿನಿಂದನೇ ಹಚ್ಚಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ ಮುಂದೆ ನಿಂತ್ಕೊಂಡು ಹಚ್ಚೋದಕ್ಕೆ ಹೋಗಬೇಡಿ. ದೀಪವನ್ನು ಹಚ್ಚುವುದರ ಜೊತೆಗೆ ನೀವು ಈ ದಿನದಲ್ಲಿ ನೀವು ಒಂದು ಜೊತೆ ಅಂದರೆ ಎರಡು ದೀಪವನ್ನು ನೀವು ಮಣ್ಣಿನ ದೀಪ ಆಗಿರ್ಬೋದು ಅಥವಾ ಹಿತ್ತಾಳೆ ದೀಪ ಆಗಿರ್ಬೋದು ಅಥವಾ ಬೆಳ್ಳಿ ದೀಪ ಆಗಿರ್ಬೋದು, ಯಾವುದೇ ಎರಡು ದೀಪಗಳನ್ನ ನೀವು ಈ ದಿನ ದಾನ ಕೊಡೋದ್ರಿಂದ ಒಂದು ತುಂಬಾನೇ ಒಂದು ಒಳ್ಳೆಯ ಶುಭ ಫಲಗಳನ್ನ ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಆದ್ರಿಂದ ಯಮ ದೀಪಾರಾಧನೆಯ ಜೊತೆಗೆ ಎರಡು ಹೊಸ ದೀಪಗಳನ್ನ ನೀವು ದಾನ ಕೊಟ್ಟರೆ ತುಂಬಾನೇ ಶುಭ ಅಂತಾನೆ ಹೇಳ್ಬೋದು. ಈ ದೀಪಾರಾಧನೆ ಎಲ್ಲ ಮುಗಿದ ನಂತರ ಇದರ ವಿಸರ್ಜನೆ ಯಾವ ರೀತಿ ಮಾಡಬೇಕು ಅಂದ್ರೆ, ನೀವು ಶುಕ್ರವಾರ ದೀಪಾರಾಧನೆ ಮಾಡೋರು ನೀವು ಶನಿವಾರ ಎಲ್ಲಾನು ದೀಪ ಮತ್ತೆ ಹೂಗಳು ಅಥವಾ ಕೆಳಗಡೆ ಹಾಕಿರುವಂಥ ಅಕ್ಕಿ ಪ್ರತಿಯೊಂದನ್ನು ಕೂಡ ಯಾರೋ ತುಣಿದಲ್ಲಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ ಬರಬೇಕು. ಮತ್ತು ದೀಪ ಹೊಸದೇ ತಗೊಂಡೋಗಿರಲಿ ಅಥವಾ ಹಳೇದೇ ಆಗಿರಲಿ, ಅದನ್ನು ಮತ್ತೆ ನೀವು ಉಪಯೋಗಿಸಬಾರ್ದು. ಈ ರೀತಿ ಮಾಡೋದ್ರಿಂದ ಒಂದು ಯಮನ ಒಂದು ಆಶೀರ್ವಾದ ನಿಮಗೆ ಸಿಗುತ್ತದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.